ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆಳಿಲು ಸೇವೆ ಸಂಸ್ಥೆ ಮತ್ತು ಯುವಧ್ವನಿ ಸಾಮಾಜಿಕ ಸೇವಾ ಸಂಘಟನೆ ಇ-ವೇಸ್ಟ್ ಸಂಗ್ರಹ ಅಭಿಯಾನ. ಹೊಂಬೇಗೌಡನಗರ: ಅಳಿಲು ಸೇವೆ ಮತ್ತು ಯುವಧ್ವನಿ ಸಂಘಟನೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಸಾರ್ವಜನಿಕರಿಂದ ಇ-ವೇಸ್ಟ್ ಸಂಗ್ರಹ ಅಭಿಯಾನ ಕಾರ್ಯಕ್ರಮ. ಅಳಿಲು ಸೇವೆ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀಮತಿ ಭಾಗ್ಯವತಿ ಅಮರೇಶ್, ಮಾಹಿತಿ ಹಕ್ಕು ಅಧ್ಯಯನ ಸಂಘಟನೆಯ ಟ್ರಸ್ಟಿ ಅಮರೇಶ್ ಮತ್ತು ಯುವಧ್ವನಿ ಸಂಘಟನೆಯ ಶ್ರವಣ್ ಸೂರಜ್ ಮತ್ತು ಬಿಜೆಪಿ ಮುಖಂಡರಾದ ರಾಜು, ಅಜಿತ್ ರವರು ಮತ್ತು ಸ್ವಯಂ ಸೇವಕರು ಇ-ವೇಸ್ಟ್ ಸಂಗ್ರಹ ಅಭಿಯಾನಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಮರೇಶ್ ಅವರು ಮಾತನಾಡಿ, ನಮ್ಮ ಭವಿಷ್ಯದ ಪೀಳಿಗೆಗೆ ಆರೋಗ್ಯಕರ ಮತ್ತು ಸಂತಸದಾಯಕ ವಾತಾವರಣ ನೀಡುವ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ.
ಇವತ್ತು ವರ್ಲ್ಡ್ ಎನ್ವೈರ್ಮೆಂಟ್ ಡೇ ಅಂಗವಾಗಿ ಆ, ವಿಲ್ಸನ್ ಗಾರ್ಡನಿನ ಆ, ಅಳಿಲು ಸೇವೆ ಮತ್ತು ಯುವಧ್ವನಿ ವತಿಯಿಂದ ಇ ವೇಸ್ಟ್ ಕಲೆಕ್ಷನ್ ಮಾಡೋವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಇದಕ್ಕೆ ಜನ, ಸಾರ್ವಜನಿಕರು ಚೆನ್ನಾಗಿ ಸ್ಪಂದಿಸಿದ್ದಾರೆ. ಮ- ಅವ್ರವ್ರ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟಲ್ಲಿ ಮತ್ತು ಆಫೀಸ್ಗಳಲ್ಲಿರ್ತಕ್ಕಂಥ ಇ ವೇಸ್ಟ್ನ ತಂದು ಆ, ನಮ್ಮ ಇ ವೇಸ್ಟ್ ಕಲೆಕ್ಷನ್ ಬಾಕ್ಸಿಗೆ ಹಾಕಿದ್ದಾರೆ. ಸಿ ಡಿ ಇರ್ಬೋದು, ಪೆನ್ ಡ್ರೈವ್ ಇರ್ಬೋದು, ಚಾರ್ಜರ್ಸ್ ಇರ್ಬೋದು, ಕೆಲ್ಸಕ್ಕೆ ಬರ್ದಿರೋ ಲ್ಯಾಪ್ಟಾಪು, ಟಿ ವಿ, ಹೀಗೆ ಹಲವಾರು ಮೊಬೈಲು, ಮೊಬೈಲ್ ಚಾರ್ಜರ್ಸು, ಬ್ಯಾಟ್ರೀಸು, ಹೀಗೆ ಹಲವಾರು ವಸ್ತುಗಳನ್ನ ತಂದು ಇವತ್ತು ನಮ್ಮ ಆಫೀಸಲ್ಲಿ ಕಲೆಕ್ಷನ್ಗೆ, ನಮ್ಮ ಕಲೆಕ್ಷನ್ ಬಾಕ್ಸ್ಗೆ ಹಾಕಿದ್ದಾರೆ. ಅದನ್ನು ಇಲ್ಲಿಂದ ನಾವು ಡಿಸ್ಪೋಸ್ ಮಾಡ್ತಾಯಿದ್ದೀವಿ. ವಿಷಕಾರಿ ಆ, ಏನು ಈ ಎಲೆಕ್ಟ್ರಾನಿಕ್ ಈ ವೇಸ್ಟ್ ಇದೆ, ಅದು ಭಾಳ ಡೇಂಜರ್ ಅಂತೇಳಿ ನಾವು ಹ್ಯಾಂಡ್ ಬಿಲ್ ಹೊಡಿಸಿ, ನಿಮ್ಮ ಮತ್ತು ಎಲ್ಲರ ಸಹಕಾರ ಬೇಕು, ಈ ಭೂಮಿನಲ್ಲಿ ಅದೆಲ್ಲ ಸೇರಿಕೊಂಡ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ ಮುಂದಕ್ಕೆ ಅಂತೇಳಿ, ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ ಮಾಡಿದ್ವಿ. ಇವತ್ತು ಸಾಕಷ್ಟು ಜನ ಮಹಿಳೆಯರು, ಪರಿಸರವಾದಿಗಳು ಇವತ್ತು ನನ್ನ ಜೊತೆಲಿದ್ದಾರೆ. ಅವರೆಲ್ಲ ಸೇರಿಕೊಂಡು ಇವತ್ತು ಭಾಳಷ್ಟು ಕಲೆಕ್ಷನ್ ಮಾಡಿ ಈಗಾಗಲೇ ಎರಡು ಡಬ್ಬ ಆಗಿದೆ. ದೊಡ್ಡ ಟಿ ವಿ, ಲ್ಯಾಪ್ಟಾಪ್ಗಳೆಲ್ಲ ಬಂದಿದೆ. ಹೀಗೆ ಇವತ್ತು ಫುಲ್ ಡೇ ಮತ್ತು ಒಂದು ವಾರ, ಇದೊಂದು ಸಪ್ತಾಹ ಮಾಡಬೇಕಂತ ಇದ್ದೀವಿ. ಈಗ ಹೆಚ್ಚು ಕಡಿಮೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು ಒಂದು ವಾರಗಳ ಕಾಲ ನಮ್ಮ ಆಫೀಸಲ್ಲಿ ಈ ಕಲೆಕ್ಷನ್ಸ್ ಮಾಡ್ತೀವಿ. ಯಾರ್ಯಾರ ಹತ್ರ ಆ, ಮನೆಯಲ್ಲಿ ಎಲೆಕ್ಟ್ರಾನಿಕ್ ವೇಸ್ಟ್ ಇದ್ದಾವೆ, ಅದನ್ನೆಲ್ಲ ತಂದ್ಕೊಡಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಆ, ಮತ್ತೊಂದು ಸರಿ ಮನವಿ ಮಾಡ್ಕೋತೀನಿ. ಪರಿಸರ ಉಳಿಸೋದು ನಮ್ಮ ಧರ್ಮ ಮತ್ತು ಕರ್ತವ್ಯ. ಆದ್ದರಿಂದ ನಾವು ನಮ್ಮ ಬದುಕಿ ಮುಂದಿನ ಜ ಪೀಳಿಗೆ ಚೆನ್ನಾಗಿ ಬದುಕಬೇಕಂದ್ರೆ ಈ ಕಾರ್ಯನ ನಾವು ಮಾಡಬೇಕಾಗಿ, ನೀವು ನಾವೆಲ್ಲ ಸೇರಿ ಮಾಡಬೇಕಾಗಿ ನಮ್ಮ ಅಂತ
ಯಾವ್ಯಾವ ಭಾಗದಿಂದ ಇವತ್ತು ಕಲೆಕ್ಟ್ ಕಲೆಕ್ಟ್ ಆಗಿದೆ?
ವಿಲ್ಸನ್ ಗಾರ್ಡನ್ ವಾರ್ಡ್ ಪೂರ್ತಿ, ವಿಲ್ಸನ್ ಗಾರ್ಡನ್ ವಾರ್ಡಲ್ಲಿ ಇರ್ತಕ್ಕಂಥ ಬ- ಸುಮಾರು ಏರಿಯಾಗಳಿಂದನೂ ಮತ್ತು ಪಕ್ಕದಲ್ಲಿ ಶಾಂತಿನಗರ ಮತ್ತು ಈ ಕಡೆ ಸು- ಸಿದ್ದಾಪುರ, ಈ ಕಡೆಯಿಂದೆಲ್ಲ ಜನ ತೊಗೊಂಬಂದು ಕೊಟ್ಟಿದ್ದಾರೆ. ಅವೆಲ್ಲವನ್ನೂ ಬ ಈ ಬೇಕು ಈ ಬ- ಈ ಬಾಕ್ಸಲ್ಲಿ ಹಾಕೊಳ್ತೀವಿ.
ಸರ್, ಹೇಗೆ ಅವೇರ್ನೆಸ್ ಈ ಭಾಗದಲ್ಲಿ?
ಅಲ್ಲ, ಇದೊಂದು ವಿಭಿನ್ನವಾಗಿ ಮಾಡ್ಬೇಕಂತ ಒಂದು ನಮಗೆ ತಲೆಗೆ ಬಂದಿತ್ತು. ಈ ವೇಸ್ಟ್ ಸಾಮಾನ್ಯ ಅದು ಕಸದ ಡಸ್ಟ್ಬಿನ್ಗೆ ಹಾಕ್ಬಿಡ್ತಾರೆ. ಏನು ಚಾರ್ಜರ್ ಅಲ್ವಾ ಅಂತ ಹೇಳ್ಬಿಟ್ಟು ಡಸ್ಟ್ಬಿನ್ಗೆ ಹಾಕೋದು, ಸೆಲ್ ಅಲ್ವಾ ಅಂದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕೋದು. ಇದು ಭಾಳ ಅಪಾಯಕಾರಿ. ಭೂಮಿನಲ್ಲಿ ಅದು ಕರಗೋದೇ ಇಲ್ಲ. ಕರಗಿದ್ರು ಕೂಡ ಭಾಳ ಮಣ್ಣನ್ನು ವಿಷ ಮಾಡುವಂಥದ್ದು ಒಂದು ಒಂದು ಪ್ಲಾಸ್ಟಿಕ್ಕು, ಒಂದು ಇದು ಭಾಳ ಡೇಂಜರಸ್ ಮತ್ತು ಮೆಡಿಸಿನಲ್ ವೇಸ್ಟು. ಇವಿಷ್ಟು ಮೂರೂ ಭಾಳ ಡೇಂಜರಸ್ ವೇಸ್ಟು. ಆದ್ದರಿಂದ ಮೆಡಿಸಿನಲ್ ವೇಸ್ಟು ಅವರು ಡಾಕ್ಟರ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಬಟ್ ನಾವು ಇದನ್ನು ಮಾಡ್ಬೇಕಂತೇಳಿ ನಮ್ಮ ಎಂಟೈರ್ ಟೀಮು ತೀರ್ಮಾನ ಮಾಡಿತ್ತು. ಅದೇ ರೀತಿ ಈಗ ನಾವು ಮಾಡಿದ್ವಿ.
ಸರ್, ಇದು ಎಲ್ಲಿಗೆ ಸಂಗ್ರಹ ಆದ್ಮೇಲೆ ಎಲ್ಲಿಗೆ ಕಳಿಸ್ಕೊಡ್ತೀರಾ ಇದು?
ಸರ್, ಇಲ್ಲಿ ಹಲವು ಹಲವಾರು ಪಾಯಿಂಟ್ ಇದೆ. ಈ ವೇಸ್ಟ್ ಕಲೆಕ್ಷನ್ ಮಾಡ್ತಕ್ಕಂಥ ಜನನೇ ಇದ್ದಾರೆ. ನಾವು ಸಂಗ್ರಹಣೆ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರು ಮುಂದಕ್ಕೆ ಅದನ್ನು ರೀಸೈಕಲ್ ಮಾಡುವಂಥ ಕೆಲಸನ ಮಾಡ್ತಾರೆ.